ಹಿಜಾಬ್ ನಿಷೇಧ ಬೆನ್ನಲ್ಲೇ BJP ಈಗ ಆಕ್ರೋಶವನ್ನ ಹೊರಹಾಕಿದೆ. ಸರ್ವ ಜನಾಂಗದ ಶಾಂತಿ ತೋಟದಲ್ಲಿ ಧರ್ಮ ವಿಷಬೀಜ ಬಿತ್ತುವುದು, ಸಮಾನತೆ ಸಮವಸ್ತ್ರ ನೀತಿಯನ್ನ ಸುಪ್ರೀಂ ಕೋರ್ಟ್ ಎತ್ತಿ ಹಿಡಿದಿದೆ. ಶಾಲಾ ಮಕ್ಕಳಲ್ಲಿ ಸಮವಸ್ತ್ರ ವಿಚಾರದಲ್ಲಿ ಭೇದ ಹುಟ್ಟು ಹಾಕಲಾಗ್ತಿದೆ ಅಂತ CMSiddaramaiah ಅವರಿಂದ ಅಲ್ಪಸಂಖ್ಯಾತರ ಓಲೈಕೆ ಆಗ್ತಾ ಇದೆ ಅಂತೇಳಿ ರಾಜ್ಯ BJP ಆಕ್ರೋಶವನ್ನ ಹೊರಹಾಕಿದೆ. ಹಿಜಾಬ್ ನಿಷೇಧ ವಾಪಸ್ ಸಿಎಂ ಸೂಚನೆಯ ಬೆನ್ನಲ್ಲೇ BJP ಆಕ್ರೋಶವನ್ನ ಹೊರಹಾಕಿರುವಂಥದ್ದು. ಸರ್ವ ಜನಾಂಗದ ಶಾಂತಿ ತೋಟದಲ್ಲಿ ಧರ್ಮ ವಿಷಬೀಜ ಬಿತ್ತುವುದು, ಸಮಾನತೆ ಸಮವಸ್ತ್ರ ನೀತಿಯನ್ನು ಸುಪ್ರೀಂ ಕೋರ್ಟ್ ಎತ್ತಿ ಹಿಡಿದಿದೆ. ಆದರೆ ಶಾಲಾ ಮಕ್ಕಳಲ್ಲಿ ಸಮವಸ್ತ್ರ ವಿಚಾರದಲ್ಲಿ ಭೇದ ಹುಟ್ಟು ಹಾಕಲಾಗ್ತಾ ಇದೆ. CMSiddaramaiah ಅವರಿಂದ ಅಲ್ಪಸಂಖ್ಯಾತರ ಓಲೈಕೆ ಆಗ್ತಾ ಇದೆ ಅಂತೇಳಿ ರಾಜ್ಯ BJP ಆಕ್ರೋಶವನ್ನು ವ್ಯಕ್ತಪಡಿಸಿದೆ. ಈ ಹಿಂದೆ BJP ಸರ್ಕಾರ ಅಧಿಕಾರದಲ್ಲಿರುವಂತಹ ಸಂದರ್ಭದಲ್ಲಿ ಹಿಜಾಬನ್ನು ನಿಷೇಧ ಮಾಡಲಾಗಿತ್ತು. ಇದನ್ನ ಸುಪ್ರೀಂ ಕೋರ್ಟ್ ಕೂಡ ಎತ್ತಿ ಹಿಡಿದಿತ್ತು. ಸೊ ಆ ಒಂದು ನಿಷೇಧವನ್ನ ಈಗ ವಾಪಸ್ ತೆಗೆದುಕೊಂಡಿರುವಂಥದ್ದು ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ. ಸೊ ಹಿಜಾಬ್ ನಿಷೇಧ ವಾಪಸ್ ಆಗಿರುವಂಥ ಬೆನ್ನಲ್ಲೇ ಈಗ BJP ಕಿಡಿಕಾರಿದೆ. ಸರ್ವ ಜನಾಂಗದ ಶಾಂತಿ ತೋಟದಲ್ಲಿ ಧರ್ಮ ವಿಷಬೀಜ ಬಿತ್ತುವುದು ಆಗ್ತಾ ಇದೆ ಅಂತೇಳಿ ಸಮಾನತೆ ಸಮವಸ್ತ್ರ ನೀತಿಯನ್ನ ಸುಪ್ರೀಂ ಕೋರ್ಟ್ ಆ ಟೈಮಲ್ಲಿ ಎತ್ತಿ ಹಿಡಿದಿತ್ತು. ಶಾಲಾ ಮಕ್ಕಳಲ್ಲಿ ಸಮವಸ್ತ್ರ ವಿಚಾರದಲ್ಲಿ ಭೇದ ಹುಟ್ಟು ಹಾಕಲಾಗ್ತಾ ಇದೆ ಅಂತೇಳಿ, ಶಾಲಾ ಮಕ್ಕಳು ಅಥವಾ ಸಮವಸ್ತ್ರ ಅಂತಂದಾಗ ಎಲ್ಲರೂ ಒಂದೇ ರೀತಿಯಾಗಿರಬೇಕು ಅನ್ನೋದು BJPಯ ವಾದ. ಸೊ ಈಗ ಹಿಜಾಬ್ ನಿಷೇಧ ವಾಪಸ್ ಪಡೆದಿರುವಂಥ ಹಿನ್ನೆಲೆಯಲ್ಲಿ BJP ಆಕ್ರೋಶವನ್ನು ಹೊರಹಾಕಿದೆ. ಸರ್ವ ಜನಾಂಗದ ಶಾಂತಿ ತೋಟದಲ್ಲಿ ಧರ್ಮ ವಿಷಬೀಜ ಬಿತ್ತುವುದು ಆಗ್ತಾ ಇದೆ ಅಂತೇಳಿ ಸಮಾನತೆ ಸಮವಸ್ತ್ರ ನೀತಿಯನ್ನು ಸುಪ್ರೀಂ ಕೋರ್ಟ್ ಎತ್ತಿ ಹಿಡಿದಿತ್ತು. ಆದರೆ ಸಿದ್ದರಾಮಯ್ಯ ಅವರಿಂದ ಅಲ್ಪಸಂಖ್ಯಾತರ ಓಲೈಕೆ ಆಗ್ತಿದೆ ಅಂತ ರಾಜ್ಯ BJP ಆಕ್ರೋಶವನ್ನ ಹೊರಹಾಕಿದೆ. ನೋಡಿ, ಹಿಜಾಬ್ ನಿಷೇಧ ವಾಪಸ್ ಪಡೆದಿರುವಂತಹ ಹಿನ್ನೆಲೆಯಲ್ಲಿ ಮೈಸೂರಿನಲ್ಲಿ CMSiddaramaiah ಅವರು ಸ್ಟೇಟ್ಮೆಂಟ್ ಅನ್ನು ಕೊಡ್ತಾರೆ. ಹಿಜಾಬನ್ನು ವಾಪಸ್ ಪಡಿತೀವಿ, ನಿಮ್ಗೆ ಹೇಗೆ ಬೇಕೋ ಹಾಗೆ ಬದುಕಿ ಅಥವಾ ಹಾಗೆ ಇರಿ ಅಂತೇಳಿ, ಅದನ್ನು ನಾವ್ಯಾಕೆ ತಡಿಬೇಕು ಅನ್ನೋ ರೀತಿಯಲ್ಲಿ CMSiddaramaiah ಅವರು ಮಾತನಾಡಿ ಈ ಹಿಜಾಬನ್ನು ವಾಪಸ್ ಪಡೆಯುವಂಥ ಕೆಲಸವನ್ನು CMSiddaramaiah ಅವರು ಮಾಡ್ತಾರೆ. ಈ ಸರ್ಕಾರ ಮಾಡುತ್ತೆ, ರಾಜ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ. ಸೊ ಈ ನಿಷೇಧ ವಾಪಸ್ ಆದ ತಕ್ಷಣ, ಅಂದರೆ ಹಿಜಾಬ್ ನಿಷೇಧ ವಾಪಸ್ ಸಿಎಂ ಸೂಚನೆಯ ಬೆನ್ನಲ್ಲೇ BJP ಆಕ್ರೋಶವನ್ನು ಹೊರಹಾಕಿದೆ. ಸರ್ವ ಜನಾಂಗದ ಶಾಂತಿ ತೋಟದಲ್ಲಿ ಧರ್ಮ ವಿಷಬೀಜ ಬಿತ್ತುವುದು ಆಗ್ತಾ ಇದೆ. ಸಮಾನತೆ ಸಮವಸ್ತ್ರ ನೀತಿಯನ್ನ ಸುಪ್ರೀಂ ಕೋರ್ಟ್ ಎತ್ತಿ ಹಿಡಿದಿದೆ. ಶಾಲಾ ಮಕ್ಕಳಲ್ಲಿ ಸಮವಸ್ತ್ರ ವಿಚಾರದಲ್ಲಿ ಭೇದ ಹುಟ್ಟು ಹಾಕಲಾಗ್ತಿದೆ ಅಂತ ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ಜೊತೆಗೆ CMSiddaramaiah ಅವರಿಂದ ಅಲ್ಪಸಂಖ್ಯಾತರ ಓಲೈಕೆ ಆಗ್ತಿದೆ ಅಂತೇಳಿ ಆಕ್ರೋಶವನ್ನು ಹೊರಹಾಕಿರುವಂಥದ್ದು ರಾಜ್ಯ BJP.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.